ಒಂಜಿ ಪುರಿ ಬರ್ತೊಂಡು ನಿನ್ನ ಕಾರದ ಮಿತ್ತಿಗೆ ಆ ಸುರುಕ ಆ ಪುರಿನ್ ರಟ್ಟಲ್ಲ ಇಜಿನ ಇಡೀ ಕಾರದ ಅಡಿಕೆ ಬರ ಶುರು ಆಪುಂಡು. ಆ ಪುರಿನ್ ಸುರುಕು ರಟ್ಟಲ್ಲ ಮೆಲ್ಲ ಐಕೆ ಸಾಂಬ್ರಾಣಿ ತಪ್ಪುಂಡು ಮುಟ್ಟಲ್ಲ ಅನ್ಕು. ಅಯ್ಯ ಐದನೇ ಕ್ಲಾಸ್ ಎಡ್ಡೆ ಹುಡುಗಿ ಸಾಲೆಡ್ ಪೂರ ಎಡ್ಡೆ ಇಲ್ಲ ಪೂರ ಎಡ್ಡೆ ಪದ್ಯಕ್ಕೆ ಏನೊಂದು ಅಭ್ಯಾಸ ಉಂಟು. ಮೆಲ್ಲ ಈ ಸಾಂಬ್ರಾಣಿ ತಪ್ಪುನು ಮುಟ್ಟಾನಾಗ ಅಯ್ಯ ಆಯನಾತೆಗೆ ಪನ್ಪುನಿಗೆ ಕಂಬೊಳ್ಳಿ ಪುರಿ ಎನ್ನ ಬಲತ ಕಾರಿಗೆ ಬಡ್ತಂಡೆ, ಕಂಬೊಳ್ಳಿ ಪುರಿ ಎನ್ನ ಬಲತ ಕಾರಿಗೆ ಬಡ್ತಂಡೆ, ಬಡ್ತನ ಕಂಬಳ್ಳಿ ಪುರಿ ಮಿತ್ ಮಿತ್ ಪರಪುಂಡು, ಬಡ್ತನ ಕಂಬಳ್ಳಿ ಪುರಿ ಮಿತ್ ಮಿತ್ ಪರಪುಂಡು, ಪರತಿನ ಜಾಗೆಡೆ ಕಾರು ಕಿರ್ಮುಂಡು, ಪರತಿನ ಜಾಗೆಡೆ ಕಾರು ಕಿರ್ಮುಂಡು, ಕಂಬಳಿ ಪುರಿ ಕಿರ್ಮುಂಡೆ ಅಮ್ಮ, ಕಂಬಳಿ ಪುರಿ ಕಿರ್ಮುಂಡೆ ಅಮ್ಮ, ಎಂಕ್ ಗೊತ್ತೇ ಇಜ್ಜಾಂಡಮ್ಮ, ಎಲ್ಲರ್ದು ಬೊಕ ತೋಟಗು ಬರ್ಪುಜಮ್ಮ, ನನ್ನ ಎನನ ತೋಟಗು ಲೆಪ್ಪಡಮ್ಮ, ಎಕಡೆ ಪಂಡಜ ನಮ್ಮ ತೋಟಡು ತಿರುಂಬುನ ಪುರಿ ಉಂಡುಂದು ಪಂಡಜ ಪಂಡಜ ಪಂಡಜ. ಭಾರಿ ಶೋಕುಡೆ ರಚನೆ ಮಲ್ತಿ ಸ್ವರಾಜ್ಯದ ಕವನ ಎಡ್ಡೆ ಟ್ಯಾಲೆಂಟ್. ಅಂಡ ಇನಿ ಕೆಲವು ಜೋಕ್ಲಗಿಂದ ರಚನೆ ಮಲ್ಪುಗ ಬಂಡಲ ಬಂಗ, ಅಟ್ಲೀಸ್ಟ್ ಡ್ಯಾನ್ಸ್ ಮಲ್ಪುಲೆ ಮಗ ಬಂಡ ಸ್ಟೆಪ್ ದಿಕ್ಕು ಅಂತ ಇತ್ತದ ಸ್ಟೆಪ್ ಇಲ್ಲ ಅಂಚ ಓಯ್ನ ಕೈಕಾರ ವಾಪಸ್ ಬತ್ತಂದು ಬತ್ತು ನಿಜಿನ ಪಂಡಿತರ ಅಡಿಗೆ ಅಡ್ಮಿಟ್ ಮಲ್ಪುಡ. ಒಂಜಿ ಪುಡೆನೇ ಬೋಂಡ ಎನ್ನ ಬಾಳೆದ ಅಂದಗಿರ ಪೋಡು ಸ್ಟೇಜ್. ಈ ರಿಯಾಲಿಟಿ ಶೋ ಪೂರ ಶುರು ಆಯಿ ನಡೆದು ಬೊಕ್ಕ ಚಾಲಿಯ ಬತ್ತಲೆಕ್ಕ ಬರ್ಪುನಿ, ಪುಗೆತ್ತ ಮಿತ್ತು ನಡುಡ್ದು ಬತ್ತಲೆಕ್ಕ ಬರ್ಪುನಿ, ಬೊಕ್ಕ ಪಂಡದ ಪ್ರಯೋಜನ ಇಜ್ಜೆ. ಇತ್ತೆ ಅಲಕ್ಕ ಗುದ್ದು ಚಿನ್ನ ಜೋಕ್ಲೆಗ್ ಡ್ಯಾನ್ಸ್ ಮಲ್ಪರ ಬಂಗ ಅಲಕ್ಕ ಗುದ್ದು ಮಲ್ಪುವೆರ್. ಈ ಭರತನಾಟ್ಯ ಪೂರ ಎಡ್ಡೆಡ್ಡೆ ಡ್ಯಾನ್ಸ್ಗೆ ಪೋಯಿ ನಕಲು ಪೂರ ಎಡ್ಡೆಡ್ಡೆ ಅಂದು ಮಲ್ಪುವೆರ್. ಬಾಕಿದ ಜೋಕ್ಲೆಗ್ ಗುದ್ದು ಚಿಂದ ಆಪುಂಡು ಇಜ್ಜಿತ್ತೆ.